Hello hi ಎಲ್ಲರಿಗೂ ನಮಸ್ಕಾರ. Welcome back my YouTube channel. ಸ್ನೇಹಿತರೆ, ನನ್ನ ಹೆಸರು ರೇಖಾ, ನಾನಿರೋದು ಬೆಂಗಳೂರಲ್ಲಿ. ನನ್ನದೇ ಆದಂಥ ಒಂದು ಪುಟ್ಟ ಕ್ಲೌಡ್ ಕಿಚನನ್ನು ನಡೆಸ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತು ನಾನು ಬಹಳ ಆರೋಗ್ಯಕರವಾದಂಥ ಒಂದು ಬೆಳಗಿನ ಬ್ರೇಕ್ಫಾಸ್ಟ್ ರೆಸಿಪಿನ ನಾನು ತೊಗೊಬಂದಿದ್ದೀನಿ. ಈ ಒಂದು ತಿಂಡಿ ನಾವು ತಿಂಡಿ ಅಂತ ಕರಿತೀವಿ, ನಾಷ್ಟ ಅಂತನ್ನಲ್ಲ, ತಿಂಡಿ ಅಂತ ಕರಿತೀವಿ. ಈ ಒಂದು ತಿಂಡಿನ ವಯಸ್ಸಾಗಿರೋರು, ಗರ್ಭಿಣಿ ಹೆಣ್ಮಕ್ಳು, ಮಕ್ಕಳು, ಇನ್ನು ವೆಯ್ಟ್ ಲಾಸ್ ಮಾಡಬೇಕು, ನಾವು ಡಯಟ್ ಮಾಡಬೇಕು ಅಂತ ಅನ್ನೋರು ಖಂಡಿತ ಈ ಒಂದು ತಿಂಡಿನ ಬಳಸಿ. ಬಹಳನೇ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ, ಹೆಲ್ತಿ ಕೂಡ ತುಂಬಾ ಹೌದು. ಮಾಡೋದು ಕೂಡ ತುಂಬಾ ಈಸಿ. ಇದೇನು ತುಂಬ ಜಂಜಾಟ ಇಲ್ಲ. ಕೇವಲ ಹತ್ತರಿಂದ ಹದಿನೈದು ನಿಮಿಷದಲ್ಲಿ ಇಂಥ ಆರೋಗ್ಯಕರವಾದಂಥ ಟೇಸ್ಟಿಯಾದಂಥ ಫುಡ್ಡನ್ನು ಪ್ರಿಪೇರ್ ಮಾಡ್ಬೋದು. ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ಮೊದಲಿಗೆ ನಾನಿಲ್ಲಿ ರಾತ್ರಿ ಮಲಗೋದಕ್ಕಿಂತ ಮುಂಚೆ ರಾಗಿನ ನೆನೆಸ್ತಾ ಇದ್ದೀನಿ. ಒಂದು ಕಪ್ ಆಗುವಷ್ಟು ತೊಳೆದು ಒಣಗಿಸಿಟ್ಕೊಂಡಿರುವಂಥ ರಾಗಿ, ಇಲ್ಲ ಅಂದರೆ ಪರವಾಗಿಲ್ಲ, ರಾಗಿನ ತಗೊಳ್ಳಿ. ಅದೇ ರಾಗಿನ ಚೆನ್ನಾಗಿ ತೊಳಿರಿ ನಾಲ್ಕರಿಂದ ಐದು ಸಲ. ಚೆನ್ನಾಗಿ ಕಲ್ಲರ್ ಏನೂ ಇರಬಾರ್ದು. ಆ ರಾಗಿಲಿ ಈಗೆಲ್ಲ ಕೆಮಿಕಲ್ ಬಳಸ್ತಾರಲ್ವ, ಅದೆಲ್ಲ ಚೆನ್ನಾಗಿ ಉಪ್ಪಾಕಿ ಚೆನ್ನಾಗಿ ತೊಳೀರಿ ರಾಗಿನ. ಇದು ಮನೆ ರಾಗಿ, ಇದಕ್ಕೆ ಅವಶ್ಯಕತೆ ಇಲ್ಲ. ಅರ್ಧ ಕಪ್ ಆಗುವಷ್ಟು ಹೆಸರು ಕಾಳು, ಅದೇ ಕಪ್ಪಲ್ಲಿ ಅರ್ಧ ಕಪ್ ಆಗುವಷ್ಟು ತೊಗೊಂಡಿದ್ದೀನಿ. ಇನ್ನು ಒಂದು ಇಡಿ ಆಗುವಷ್ಟು ಕಾಬೂಲ್ ಕಡಲೆ ಅಂತಾರಲ್ವ, ಚೆನ್ನ ಮಸಾಲ ಮಾಡಲಿಕ್ಕೆ ಬಳಸ್ತೀವಲ್ವ, ಆ ಕಡಲೆಕಾಳನ್ನು ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಇದು ಕಡಲೆಕಾಳು ಬಹಳ ಶಕ್ತಿ, ಬಹಳ ಪ್ರೋಟೀನ್ ಇರುತ್ತೆ ಇದರಲ್ಲಿ, ಅದಕ್ಕೋಸ್ಕರ ಬಳಸ್ತಾ ಇದ್ದೀನಿ. ಒಂದು ಇಡಿ ಆಗುವಷ್ಟು ಉದ್ದಿನಬೇಳೆ, ಒಂದು ಟೀ ಸ್ಪೂನ್ ಆಗುವಷ್ಟು ಮೆಂತ್ಯಕಾಳು. ಇದಿಷ್ಟನ್ನು ಹಾಕಿ ಚೆನ್ನಾಗಿ ತೊಳಿಬೇಕು, ಒಟ್ಟೆಲ್ಲ ಹೋಗಬೇಕು. ಆ ರೀತಿ ಚೆನ್ನಾಗಿ ತೊಳೆದು ಇದನ್ನು ನೆನಿಲಿಕ್ಕೆ ಬಿಡ್ತೀನಿ ಪೂರಾ ರಾತ್ರಿ, ಓವರ್ ನೈಟ್ ಪೂರ ಚೆನ್ನಾಗಿ ನೆನ್ಕೋಬೇಕು. ನಾನೀಗ ತೊಳೆದಿದ್ದೀನಿ ನೋಡಿ, ಈ ರೀತಿ ನೀರು ಕಾಣಿಸ್ಬೇಕು. ಈ ಒಟ್ಟೆಲ್ಲ ಏನಿದೆ ರಾಗಿದು ಅದೆಲ್ಲ ಹೋಗ್ಬಿಡಬೇಕು. ಆ ರೀತಿ ನಾವು ಚೆನ್ನಾಗಿ ತೊಳ್ಕೊಬೇಕು. ಇದನ್ನು ಓವರ್ ನೈಟು ನೆನೆಸ್ಕೊತೀನಿ. ಇಡೀ ರಾತ್ರಿ ನೆನೆಸಿದ್ದೆ ನಾನು ಹೆಸರು ಕಾಳು ರಾಗಿ ಎಲ್ಲ. ನೋಡಿ, ಈ ರೀತಿ ಚೆನ್ನಾಗಿ ನೆಂದಿದೆ. ಈ ರೀತಿ ಚೆನ್ನಾಗಿ ನೆಂದ್ರೇ ಈ ದೋಸೆ ಚೆನ್ನಾಗಿ ಬರೋದು. ಈ ನೆಂದಂಥ ಕಾಳುಗಳೆಲ್ಲ ಏನಿದೆ ಇದನ್ನೆಲ್ಲ ಚೆನ್ನಾಗಿ ಒಂದ್ಸಲ ತೊಳೆದು ನೀರನ್ನೆಲ್ಲ ಬಸ್ಕೊಂಡು ಬರ್ತೀನಿ. ನೋಡಿ, ನೀರನ್ನೆಲ್ಲ ಬಸ್ದಿದ್ದಾಯಿತು. ಈಗ ಇದನ್ನ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊತೀನಿ. ರಾಗಿ ಎಲ್ಲ ಹಾಕಿದಾಗ ಸ್ವಲ್ಪ ಚೆನ್ನಾಗಿ ನುಣ್ಣಗೆ ರುಬ್ಕೊಳ್ಳಿ, ಯಾಕೆಂದರೆ ರಾಗಿ ಬೇಗ ಮಿಕ್ಸಿ ಜಾರಿನ ಬ್ಲೇಡ್ಗೆ ಸಿಗೋದಿಲ್ಲ. ರಾಗಿ ದಪ್ಪ ದಪ್ಪಾಗಿ ಹಂಗೆ ಇದ್ದರೆ ದೋಸೆ ತಿನ್ನೋದಕ್ಕಾಗಲ್ಲ, ಚೆನ್ನಾಗಿರಲ್ಲ. ಹಂಗಾಗಿ ಈ ಒಂದು ದೋಸೆ ಹಿಟ್ಟೇನಿದೆ ಇದನ್ನು ಚೆನ್ನಾಗಿ ನೈಸಾಗಿ ರುಬ್ಕೊಳ್ಳಿ. ಈಗ ಇದಕ್ಕೆ ಈ ಎಲ್ಲ ಪದಾರ್ಥಗಳನ್ನು ಸೇರಿಸ್ಕೋಬೇಕು, ಚೆನ್ನಾಗಿರುತ್ತೆ ದೋಸೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಎರಡು ಹಸಿಮೆಣಸಿನ್ಕಾಯಿ, ಒಂದು ಅರ್ಧ ಇಂಚಾಗುವಷ್ಟು ಹಸಿ ಶುಂಠಿ, ಮತ್ತು ಸ್ವಲ್ಪ ಕರಿಬೇವಿನ ಸೊಪ್ಪು. ಇದಿಷ್ಟು ಹಾಕೋದ್ರಿಂದ ದೋಸೆಗೆ ರುಚಿ ಅಂತೂ ಬಹಳ ಚೆನ್ನಾಗಿರುತ್ತೆ, ಸಪ್ಪೆ ಸಪ್ಪೆ ಅಂತ ಅನಿಸೋದಿಲ್ಲ.
ಇದಕ್ಕೆ ಸ್ವಲ್ಪ ಜೀರಿಗೆನ ಹಾಕ್ತಾಯಿದ್ದೀನಿ, ಒಂದು ಅರ್ಧ ಟೀ ಸ್ಪೂನ್ ಆದರೆ ಸಾಕು. ರುಚಿಗೆ ತಕ್ಕಷ್ಟು ಉಪ್ಪು. ದೋಸೆ ಹಿಟ್ಟನ್ನು ರುಬ್ಕೊಳ್ಳೋದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು, ಜಾಸ್ತಿನೂ ನೀರು ಮಾಡ್ಕೋಬೇಡಿ. ಇದಕ್ಕೆ ಬೇರೆ ಇನ್ನೇನು ಮಿಕ್ಸ್ ಮಾಡೋ ಅಂಥ ಅವಶ್ಯಕತೆ ಇರಲ್ಲ. ಇದನ್ನು ಚೆನ್ನಾಗಿ ನುಣ್ಣಗೆ ರುಬ್ಕೊಂಡ್ರೆ ಸಾಕು. ರುಬ್ಕೊಬರ್ತೀನಿ ಇವಾಗ. ಈಗ ನಾನು ರುಬ್ಬಿದ್ದಾಯಿತು ನೋಡಿ. ನಾನು ಮಿಕ್ಸಿ ಜಾರ್ಗೆ ಪೂರ ಹಾಕ್ಕೊಂಡಿದ್ದೆ ನೆನೆಸಿದಂಥ ಕಾಳೆಲ್ಲ, ಆದರೆ ಸ್ವಲ್ಪ ಜಾಸ್ತಿ ಆಯಿತು. ಹಂಗಾಗಿ ನಾನು ಅರ್ಧ ಇಬ್ಬೆ ಮಾತ್ರ ರುಬ್ಕೊಂಡೆ, ಮತ್ತೆ ಇನ್ನು ಅರ್ಧ ಇಬ್ಬೆ ಇವಾಗ ರುಬ್ಕೊತೀನಿ. ಎರಡು ರೌಂಡು ರುಬ್ಕೋಬೇಕಾಯಿತು ನನಗೆ. ಆ ಮಿಕ್ಸಿ ಜಾರ್ ತಿರುಗಲೇ ಇಲ್ಲ, ನನಗೆ ಭಯ ಆಗೋಗ್ಬಿಟ್ಟಿತ್ತು. ನೋಡಿ, ಇಷ್ಟು ಮಿಗಿಸ್ಕೊಂಡಿದ್ದೆ, ಇದನ್ನು ಕೂಡ ರುಬ್ಕೊಬರ್ತೀನಿ. ರುಬ್ಬಿದ್ದಾಯಿತು. ಹಿಟ್ಟಿನದ ಇನ್ನೊಂದು ಸ್ವಲ್ಪ ನೀರು ಹಾಕಬೇಕು. ಈ ನೀರು ಹಾಕೋದಕ್ಕಿಂತ ಮುಂಚೆ ನಾನೇನು ಮಾಡ್ತೀನಿ, ಚೆನ್ನಾಗಿ ಹಿಟ್ಟಿನ ಅದನ್ನು ನೋಡಿಕೊಂಡು ಈ ಮಿಕ್ಸಿ ಜಾರ್ ಏನಿತ್ತು ಇದಕ್ಕೆ ಸ್ವಲ್ಪ ನೀರು, ಒಂದು ಕಾಲು ಗ್ಲಾಸ್ ಆಗುವಷ್ಟು ನೀರನ್ನ ಹಾಕ್ಕೊಂಡು ಮತ್ತೆ ಮುಚ್ಚಳನ ಮುಚ್ಚಿ ಒಂದು ರೌಂಡ್ ತಿರುಗಿಸ್ತೀನಿ, ಸಾಕು. ಮಿಕ್ಸಿ ಜಾರು ಕ್ಲೀನ್ ಆಗುತ್ತಲ್ವ, ವೇಸ್ಟು ಆಗಲ್ಲ ಹಿಟ್ಟು. ನೋಡಿ, ರುಬ್ಕೊಂಡಿದ್ದಾಯಿತು. ಈ ನೀರು ಕೂಡ ಎಷ್ಟು ಚೆನ್ನಾಗಿ ಗಟ್ಟಿ ಬಂದಿದೆ. ಇದನ್ನೆಲ್ಲ ಸೇರಿಸ್ಕೊಂಡು ಹಿಟ್ಟಿನದ ಅಂದರೆ ಈ ಬೆಟರ್ ಏನಿದೆ ಇದ್ರ ಕನ್ಸಿಸ್ಟೆನ್ಸಿನ ಅಡ್ಜಸ್ಟ್ ಮಾಡ್ಕೊತೀನಿ ಈ ರೀತಿ. ಸಾಕು, ಇದೇ ಹದವಾಗಿರಲಿ, ಇದಕ್ಕಿಂತ ಜಾಸ್ತಿ ತೆಳು ಬೇಡ, ಇದಕ್ಕಿಂತ ಜಾಸ್ತಿ ಗಟ್ಟಿ ಬೇಡ. ಇದೇ ಹದವಾಗಿದ್ದರೆ ದೋಸೆ ತುಂಬ ಚೆನ್ನಾಗಿ ಬರುತ್ತೆ. ಹತ್ತು ನಿಮಿಷಗಳ ಕಾಲ ನೆನಿಲಿ. ಹತ್ತು ನಿಮಿಷ ಅಲ್ಲಿ ಹಿಟ್ಟು ನೆನಿಲಿ. ಇಲ್ಲಿ ಒಂದು ಇದಕ್ಕೆ ಚಟ್ನಿ ಮಾಡ್ಕೋಬೇಕು. ನಾನು ಆಲ್ರೆಡಿ ಪಲ್ಯನ ಮಾಡಿಟ್ಕೊಂಡಿದ್ದೀನಿ, ಆಲೂಗಡ್ಡೆ ಪಲ್ಯನ. ಬಹಳ ಟೇಸ್ಟಿಯಾದಂಥ ಒಂದು ಚಟ್ನಿ ಮಾಡ್ಕೊತಾ ಇದ್ದೀನಿ, ಹೋಟೆಲ್ ಸ್ಟೈಲ್ ಚಟ್ನಿ ಇದು. ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಹುರಿಗಡಲೆನ ಸೇರಿಸ್ಕೊತಾ ಇದ್ದೀನಿ ಮಿಕ್ಸಿ ಜಾರ್ಗೆ. ಅರ್ಧ ಇಂಚಾಗುವಷ್ಟು ಹಸಿ ಶುಂಠಿ, ಒಂದು ಮೂರ್ನಾಲ್ಕು ಇಳುಕು ಬೆಳ್ಳುಳ್ಳಿ, ಯಾವುದನ್ನು ಉರಿಬೇಕಾಗಿಲ್ಲ ಇಲ್ಲಿ. ಹುಣಸೆಹಣ್ಣು ಸ್ವಲ್ಪ ಸ್ವಲ್ಪ, ಅಂದರೆ ಚಟ್ನಿಗೆ ಬೇಕಾಗುವಷ್ಟು ಹುಣಸೆಹಣ್ಣು. ಇಲ್ಲಿ ಮೆಣಸಿನ್ಕಾಯಿ ನಾನು ಎರಡು ಥರ ತೊಗೊಂಡಿದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ನಾಲ್ಕರಿಂದ ಐದು, ಗುಂಟೂರು ಮೆಣಸಿನ್ಕಾಯಿ ಎರಡು ತೊಗೊಂಡಿದ್ದೀನಿ. ತುಂಬ ಖಾರ ಇದೆ ಅದಕ್ಕೋಸ್ಕರ. ಚಟ್ನಿ ಇಲ್ಲಿ ಮೂರು ಜನಕ್ಕೆ ಮಾಡ್ತಾಯಿದ್ದೀನಿ ನಾನು. ಎರಡು ಟೀ ಸ್ಪೂನ್ ಆಗುವಷ್ಟು ಫ್ರೆಶ್ ಆಗಿ ತುರಿದಂಥ ತೆಂಗಿನಕಾಯಿ ತುರಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಈಗ ಇದಕ್ಕೆ ನೀರೇನು ಹಾಕೋದಿಲ್ಲ, ಒಂದು ಸುತ್ತು ಸುತ್ತಿಸ್ಕೊತೀನಿ. ಯಾಕೆಂದರೆ ಈ ಮೆಣಸಿನ್ಕಾಯಿ ಎಲ್ಲ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಆಗಬೇಕು ಅದಕ್ಕೆ. ಈಗ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಿದ್ದಾಯಿತು. ಸ್ಪೂನ್ ತಗೊಂಡು ಮತ್ತೆ ಇನ್ನೊಂದು ಸಲ ಮಿಕ್ಸ್ ಮಾಡಿ ಇದಕ್ಕೆ ಚೆನ್ನಾಗಿ ರೀತಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಇದಕ್ಕೆ ಒಂದು ಚೂರೇ ಚೂರು ಬೆಲ್ಲ ಹಾಕೋಬೇಕು, ರುಚಿ ಚೆನ್ನಾಗಿರುತ್ತೆ. ಸ್ವಲ್ಪ ನೀರನ್ನ ಹಾಕೊಂಡು ಇವಾಗ ರುಬ್ಕೊಬರ್ತೀನಿ.
ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು. ಈ ಚಟ್ನಿ ಮಾತ್ರ ಇಡ್ಲಿಗೂ ತುಂಬ ಚೆನ್ನಾಗಿರುತ್ತೆ. ನಾವು ಇಡ್ಲಿಗೆಲ್ಲ ಈ ಚಟ್ನಿ ಮಾಡ್ತೀವಿ, ಬಹಳನೇ ಟೇಸ್ಟಿಯಾಗಿರುತ್ತೆ. ನೋಡಿ, ಈ ರೀತಿ ನುಣ್ಣಗೆ ರುಬ್ಕೊಬರ್ಬೇಕು. ಚಟ್ನಿ ಕೂಡ ರೆಡಿ ಆಯಿತು ಇಲ್ಲಿ. ಈಗ ದೋಸೆ ಕಡೆ ನೋಡೋಣ. ದೋಸೆ ಹಿಟ್ಟನ್ನು ಹತ್ತು ನಿಮಿಷಗಳ ಕಾಲ ಬಿಟ್ಟಿದ್ದೆ, ಎಂಟು ನಿಮಿಷ ಆಯಿತು. ನೋಡಿ, ಇದೇ ಹದವಾಗಿರಲಿ, ದೋಸೆ ತುಂಬ ಚೆನ್ನಾಗಿ ಬರುತ್ತೆ. ಬೇರೆ ಏನು ಮಿಕ್ಸ್ ಮಾಡೋ ಅಂಥ ಅವಶ್ಯಕತೆ ಇಲ್ಲ ಕಣ್ರಿ, ಬಹಳನೇ ಹೆಲ್ತಿ ದೋಸೆ ಇದು. ನಾನು ತವಾನ ಕಾಯ್ಲಿಕ್ಕೆ ಇಟ್ಕೊಂಡಿದ್ದೆ. ನಾನ್ ಸ್ಟಿಕ್ಕು ಇಲ್ಲಾಂದರೆ ಕಾಸ್ಟ್ ಐರನ್ ಯಾವುದಿರುತ್ತೆ ನಿಮ್ಮ ಮನೇಲಿ, ಯಾವುದ್ರಲ್ಲಿ ದೋಸೆ ಮಾಡ್ತೀರಾ ಅದರಲ್ಲಿ ಮಾಡ್ಕೊಳ್ಳಿ. ದೋಸೆ ತವಕ್ಕೆ ಸ್ವಲ್ಪ ನೀರನ್ನ ಚಿಮುಕಿಸ್ದೆ. ಅದಾದಮೇಲೆ ಚೆನ್ನಾಗಿ ನೋಡಿ ಬಳಿಯೋದಕ್ಕೆ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ಸ್ವಲ್ಪ ಕೂಡ ಅಂಟೋದಿಲ್ಲ. ಏನು ತುಂಬ ಹೊತ್ತು ಇದನ್ನೇನು ನಾವು ತುಂಬ ಹೊತ್ತು ನೆನೆಸಿಡೋ ಅಂಥ ಅವಶ್ಯಕತೆ ಇಲ್ಲ. ಕಾಳು ಧಾನ್ಯಗಳು ಚೆನ್ನಾಗಿ ನೆಂದರೆ ಸಾಕು, ಹಿಟ್ಟನ್ನು ತುಂಬ ಹೊತ್ತು ನೆನೆಸಿಡೋ ಅಂಥ ಅವಶ್ಯಕತೆ ಇಲ್ಲವೇ ಇಲ್ಲ. ಇದಕ್ಕೆ ತುಪ್ಪ ಬೇಕಾ ಇಲ್ಲ ಎಣ್ಣೆ ಬೇಕಾ ನಿಮ್ಮ ನಿಮ್ಮ ಇಷ್ಟ. ನಾನಿಲ್ಲಿ ತುಪ್ಪನ ಹಾಕ್ತಾಯಿದ್ದೀನಿ. ಇನ್ನೊಂದು ವಿಷಯ ಏನಂದರೆ, ಈ ದೋಸೆಗಳನ್ನು ನಾವು ರಾಗಿ ದೋಸೆಗಳನ್ನು ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಎರಡು ಸೈಡ್ ಬೇಯಿಸ್ಕೊತೀನಿ ನಾನು ರಾಗಿ ದೋಸೆನ. ರಾಗಿ ಮುದ್ದೆ ಆಗಿರ್ಬೋದು, ರಾಗಿ ರೊಟ್ಟಿ ಆಗಿರ್ಬೋದು, ಸ್ವಲ್ಪ ಚೆನ್ನಾಗಿ ಬೇಯಬೇಕು. ನೋಡಿ, ಯಾವುದೇ ರೀತಿ ಜಂಜಾಟ ಇಲ್ಲದೆ ಅದಾಗದೇ ದೋಸೆ ಎದ್ದು ಬರ್ತಾ ಇದೆ. ಮಗ್ಚಾಕೋಕ್ಕೂ ಕಷ್ಟ ಇಲ್ಲ, ಭಾಳ ಚೆನ್ನಾಗಿ ಕ್ರಿಸ್ಪಾಗಿ ಬರುತ್ತೆ. ರಾಗಿಲ್ಲೂ ಕೂಡ ನಾವು ಒಳ್ಳೆ ಮಸಾಲೆ ದೋಸೆನ ತಿನ್ಬೋದು ಕಣ್ರಿ, ಭಾಳ ಚೆನ್ನಾಗಿರುತ್ತೆ. ಒಮ್ಮೆ ನೀವು ಕೂಡ ಟ್ರೈ ಮಾಡಿ. ನಾನು ಎರಡು ಸೈಡು ಬೇಯಿಸ್ಕೊಂಡಾದಮೇಲೆ ಇದಕ್ಕೆ ಮಧ್ಯದಲ್ಲಿ ಆಲೂಗಡ್ಡೆ ಪಲ್ಯನ ಹಾಕ್ತೀನಿ. ಯಾಕೆಂದರೆ ಎರಡು ಸೈಡು ಚೆನ್ನಾಗಿ ಬೇಯಬೇಕು ರಾಗಿ ದೋಸೆ ಮಾತ್ರ. ನಾನು ಮುಂಚೆನೇ ಆಲೂಗಡ್ಡೆ ಪಲ್ಯನ ಮಾಡಿಕೊಂಡೆ, ಭಾಳ ಸುಡ್ತಾಯಿತ್ತು. ತುಪ್ಪನೂ ಜಾಸ್ತಿ ಹಾಕಿರೋದ್ರಿಂದ ನನ್ನ ಕೈಲಿ ಮುಟ್ಟೋಕೆ ಆಗ್ತಾಯಿರಲಿಲ್ಲ. ತಕ್ಕಳುವಾಗ ಹಬ್ಬಬ್ಬ ಅನ್ನಂಗಾಗಿತ್ತು ನನಗೆ ದೋಸೆನ. ನೋಡಿ, ಭಾಳ ಕ್ರಿಸ್ಪಾಗಿ ಬಂದಿತ್ತು ದೋಸೆ, ಭಾಳ ರುಚಿಯಾಗಿ ಬಂದಿತ್ತು. ನಾ ಮಾಡಿದಂಥ ರಾಗಿ ಮಸಾಲೆ ದೋಸೆ. ನಾನು ಆಲ್ರೆಡಿ ರಾಗಿ ಮಸಾಲೆ ದೋಸೆ ತೋರಿಸಿದ್ದೀನಿ, ತುಂಬ ಜನ ನೋಡಿದ್ದಾರೆ. ಈ ಒಂದು ಮಸಾಲೆ ದೋಸೆ ಕೂಡ ಮಾಡಿ ಭಾಳ ಚೆನ್ನಾಗಿರುತ್ತೆ, ಭಾಳ ಹೆಲ್ತಿ ದೋಸೆ ಇದು. ನಾ ಮಾಡಿದಂಥ ragidose ರೆಡಿ ಆಯಿತು. ಅದಕ್ಕೆ ಒಂದು ಒಳ್ಳೆ ಚಟ್ನಿ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ಮಸ್ತ್ ಇದೆ ಕಣ್ರಿ ಬೆಳಗ್ಗೆ ಬ್ರೇಕ್ಫಾಸ್ಟ್. ಇದ್ರ ಜೊತೆ ಒಂದು ಫಿಲ್ಟರ್ ಕಾಫಿ ಇದ್ದೇ ಇರುತ್ತೆ ನನಗೆ. ಬೆಳಗ್ಗೆ ತಿಂಡಿ ಎಲ್ಲ ಆದಮೇಲೆ ಒಂದು ಫಿಲ್ಟರ್ ಕಾಫಿ ಇಲ್ಲ ಅಂದರೆ ಹೆಂಗೆ? ನೋಡಿ ಇಲ್ಲಿ ಯಾವ ರೀತಿ ಕ್ರಿಸ್ಪಾಗಿದೆ ಅಂತ ನೋಡಿ, ಯಾವ ರೀತಿ ಇದೆ ಅಂತ.
ಭಾಳ ಚೆನ್ನಾಗಿ ಬಂದಿತ್ತು ನೋಡಿ, ಎಷ್ಟು ಕ್ರಿಸ್ಪಾಗಿ ಬಂದಿದೆ ಅಂತ. ಸ್ನೇಹಿತರೆ, ನನ್ನ ಫ್ರೆಂಡ್ ಒಬ್ಬರು ಅಕ್ಕ ಇದ್ದಾರೆ, ಅವರು ಪ್ರೆಗ್ನೆಂಟ್ ಇದ್ದಾರೆ. ಅವರು ನನಗೆ ಕಾಲ್ ಮಾಡಿ ಒಂದು ಲೋಟ ಕಾಫಿ ಕಳಿಸಪ್ಪ ಅಂದರು. ನಾನು ಹಂಗಾಗಿ ಅವ್ರಿಗೂ ಸೇರಿಸಿ ನಾನು ತಿಂಡಿನ ಮಾಡಿಕೊಂಡೆ. ಇವಾಗ ಅವರಿಗೆ ತಿಂಡಿ ಕೊಡೋದಕ್ಕೆ ಹೋಗ್ತಾಯಿದ್ದೀನಿ. ಪ್ಲೀಸ್ ನೀವು ಈ ವಿಡಿಯೋ ನೋಡಿ ಈ ಒಂದು ರೆಸಿಪಿನ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you so much video ನೋಡಿದ್ದಕ್ಕೆ. ಮತ್ತೆ ಸಿಗ್ತೀನಿ ಹೊಸ ರೆಸಿಪಿ ಜೊತೆ. ನಮಸ್ಕಾರ.